ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಟಾಸ್ಕ್ಗಳು ಕೂಡ ಆವಾಗಲೇ ಆರಂಭವಾಗಿದೆ. ಈ ವಾರ ನಂಗೆ ನೋಡೋದಾದ್ರೆ ಈ ವಾರ ಫುಲ್ ಆಫ್ ಎಲಿಮಿನೇಷನ್ ಟಾಸ್ಕ್ಗಳು ಅಂತಲೇ ಹೇಳ್ಬೋದು. ಹೌದು, ನಾಮಿನೇಷನ್ ಪ್ರಕ್ರಿಯೆ ಟಾಸ್ಕ್ ನಡೆಯುತ್ತೆ ಈ ವಾರ ಪೂರ್ತಿಯಾಗಿ. ಅದಲ್ಲದೆ ಈಗಾಗಲೇ ಫಸ್ಟ್ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿದೆ, ಹಾಗೆ ಸೆಕೆಂಡ್ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿದೆ. ಫಸ್ಟ್ ಟಾಸ್ಕ್ನಲ್ಲಿ ಆಟ ಆಡಿ ಗೆದ್ದು ಹೊರಗಿಟ್ಟಿದ್ಯಾರು, ಸೆಕೆಂಡ್ ಟಾಸ್ಕ್ನಲ್ಲಿ ಆಟ ಆಡಿ ಗೆದ್ದು ಹೊರಗಿಟ್ಟಿದ್ದು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ವಾರ ಬಿಗ್ ಬಾಸ್ ಮನೆ Bigg Boss ticket finale round ಆಗಿದ್ದರೆ, ಈ ವಾರ ಬಿಗ್ ಬಾಸ್ ಮನೆ ಅಂತೂ ಹೈ ವೋಲ್ಟೇಜ್ ನಾಮಿನೇಷನ್ ಪ್ರಕ್ರಿಯೆ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ಯಾಕಂತಂದರೆ ಕಳೆದ ವಾರ ಎಲ್ಲ ಟಿಕೆಟ್ ಫಿನಾಲೆಗೋಸ್ಕರ ಹೋರಾಡಿ ಗೆದ್ದರೆ, ಈ ವಾರ ನಾಮಿನೇಷನಿಂದ ಪಾರಾಗೋಕ್ಕೋಸ್ಕರ ಹೋರಾಡಿ ಗೆಲ್ಲಬೇಕಾಗಿದೆ. ಹೌದು, ಅದಕ್ಕೋಸ್ಕರ ಎಲ್ಲ ಕಂಟೆಸ್ಟೆಂಟ್ಗಳು ಜಿದ್ದಾಜಿದ್ದಿಗೆ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇದಲ್ಲದೆ ಈ ವಾರದ ಮೊದಲನೇ ಟಾಸ್ಕ್ ಆರಂಭವಾಗಿ ಆಗಲೇ ಮುಕ್ತಾಯ ಕೂಡ ಆಗಿದೆ, ಆಗಲೇ ಎರಡನೇ ಟಾಸ್ಕ್ ಕೂಡ ಮುಕ್ತಾಯವಾಗಿದೆ. ಈ ಮೊದಲೇ ಟಾಸ್ಕ್ ಏನಂತಂತಂದ್ರೆ, ಇನ್ನು ಈ ಮೊದಲೇ ಟಾಸ್ಕ್ ಬಗ್ಗೆ ನೋಡೋದಾದ್ರೆ, ಈ ಮೊದಲೇ ಟಾಸ್ಕ್ ಆಡ್ತಿರೋದು ಬಂದು ಭವ್ಯ, ಮೋಕ್ಷಿತಾ, ಗೌತಮಿ ಹಾಗೂ ರಜತ್. ಇವ್ರು ನಾಲ್ಕು ಜನ ಈ ಟಾಸ್ಕ್ ಆಡ್ತಿದ್ದಾರೆ. ಇನ್ನು ಉಳ್ಕಿದ್ದಾರೆ ಯಾಕೆ ಈ ಟಾಸ್ಕ್ ಆಡ್ತಿಲ್ಲ ಅಂತಂದ್ರೆ, ಇದೇ ಟಾಸ್ಕ್ನ ತೆಲುಗು ಬಿಗ್ ಬಾಸ್ನಲ್ಲಿ ಕೂಡ ಆಡ್ಸಿದ್ದಾರೆ. ನಿಮಗೆ ಇಮೇಜಸ್ ತೋರಿಸ್ತಿರೋರು ಸೇಮ್ ಆಸ್ it is ಆಗ್ತಿದ್ದಾರೆ. ಇದ್ರಲ್ಲಿ ಅಷ್ಟು ಸೆಲೆಕ್ಟಿವ್ ಮೆಂಬರ್ಸ್ ಮಾತ್ರ ಈ ಟಾಸ್ಕ್ ಆಡ್ತಾರೆ. ಈ ಟಾಸ್ಕ್ನ ರೂಲ್ಸ್ ಏನಂತಂತಂದ್ರೆ, ಕ್ಯಾಪ್ಟನ್ ಕೈಲಿರುತ್ತೆ ಯಾರು ಆಡಾಡ್ಬೇಕು, ಯಾರು ಆಟ ಆಡಬಾರ್ದು ಅಂತೇಳಿ. ಹೌದು, ಈ ಸೇಮ್ ಇದೇ ರೀತಿ ತೆಲುಗು ಬಿಗ್ ಬಾಸ್ನಲ್ಲೂ ಇದೇ ಥರ ಗೇಮ್ ಇತ್ತು. ಆದ್ರೆ ಇಲ್ಲಿ ಒಂದು ತೆಲುಗು ಬಿಗ್ ಬಾಸ್ ಒಂದು ಟ್ವಿಸ್ಟ್ ಇತ್ತು, ಅದನ್ನ ನಾನು ಹೇಳ್ತೀನಿ ಬನ್ನಿ ವಿಡಿಯೋ ಕೊನೆಯಲ್ಲಿ. ಈ ಟಾಸ್ಕ್ ಕಂಪ್ಲೀಟ್ ಜವಾಬ್ದಾರಿ ಹನುಮಂತವ್ರ ಕೈಲಿರುತ್ತೆ. ನಾಮಿನೇಷನ್ ಟಾಸ್ಕ್ ಯಾರು ಆಡ್ಬೇಕು ಅನ್ನೋದು ಕೂಡ ಹನುಮಂತವ್ರ ಕೈಲಿರುತ್ತೆ ಅಂತ ಹೇಳ್ಬೋದು. ಇದು ಸೇಮ್ ತೆಲುಗು ಬಿಗ್ ಬಾಸಲ್ಲಿ ಇದೇ ರೀತಿ ಇತ್ತು. ಅದಲ್ಲದೆ ಇವ್ರು ಯಾರನ್ನ ನಾಲ್ಕು ಜನ ಸೆಲೆಕ್ಟ್ ಮಾಡ್ತಾರೆ, ರಜತ್, ಮೋಕ್ಷಿತಾ, ಭವ್ಯಗೌಡ ಹಾಗೂ ಗೌತಮಿಯವ್ರು ಸೆಲೆಕ್ಟ್ ಮಾಡ್ತಾರೆ. ಹನುಮಂತವರು ತುಂಬಾನೇ ಬುದ್ಧಿವಂತರು ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಯಾರು ಟಿಕೆಟ್ ಫಿನಾಲೆ ಅರ್ಹ ಇಲ್ಲ ಅಂತೇಳಿ, ಹೆಣ್ಮಕ್ಳು ಅರ್ಹತೆನೇ ಇಲ್ಲ ಅಂತ ರಜತ್ ಅವರು ಮೆನ್ಷನ್ ಮಾಡಿರ್ತಾರೆ, ಅವ್ರ ಜೊತೆನೇ ಹನುಮಂತವ್ರು ಆಡಕ್ ಬಿಡ್ತಾರೆ ರಜತ್ ಅವ್ರನ್ನ. ಇವ್ರು ನಾಲ್ಕು ಜನ ಆಡ್ತಾರೆ, ಆದ್ರೆ ಅರ್ಧದಲ್ಲಿ ರಜತ್ ಒಬ್ಬರೇ ಹುಡುಗ ಆಗಿರ್ತಾರೆ, ಎಲ್ಲ ಮೂರು ಜನ ಹೆಣ್ಮಕ್ಳಾಗಿರ್ತಾರೆ, ನೀವು ನೋಡಿರ್ಬೋದು. ಅದಲ್ಲದೆ ಹನುಮಂತ ಅವ್ರದ್ದು ಡಿಸಿಷನ್ ಮೆಚ್ಕೊಳ್ಳೇಬೇಕು. ಎಲ್ಲರೂ ಅಂತಿದ್ದಾರೆ ರಜತ್ ಅವ್ರನ್ನ ಇವರು ಪ್ಲ್ಯಾನ್ ಮಾಡೋರಾಗಿಟ್ರು, ಪ್ಲ್ಯಾನ್ ಮಾಡೋರಾಗಿಟ್ರು ಅಂತ. ಆದ್ರೆ ಇದು ಆ ರೀತಿ ಅಲ್ಲ. ಭವ್ಯಗೌಡವ್ರ ಮೋಕ್ಷಿತ ಅವ್ರದ್ದು ಏನಂತಂದ್ರೆ, ನೀವು ನೋಡಿರ್ಬೋದು, ಮೋಕ್ಷಿತ ಅವರಿಗೆ ಗೌತಮಿ ಅವ್ರು ಕಂಡ್ರೆ ಅಷ್ಟಕ್ಕಷ್ಟೇ, ಭವ್ಯಗೌಡರಿಗೆ ಕೂಡ ಅಷ್ಟಕ್ಕಷ್ಟೇ. ಮೋಕ್ಷಿತ ಹಾಗೂ ಭವ್ಯಗೌಡರು ಇಬ್ಬರು ಕ್ಲೋಸ್ ಆಗಿರೋದು ಬಂದು ಅದು ಬಂದು ರಜತ್ ಅವರು. ಭವ್ಯ ರಜತ್ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಕೇಳಬೇಕಾಗಿಲ್ಲ, ನೀವೆಲ್ಲ ನೋಡೇ ಇದ್ದೀರಾ, ಅವ್ರು ಅಷ್ಟು ಕ್ಲೋಸ್. ಆದರೂ ರಜತ್ ಅವ್ರನ್ನ ಯಾಕೆ ಹೊರಗಿಟ್ರು ಅನ್ನೋದು ನೋಡೋದಾದ್ರೆ, ನೀವು ನೋಡಿರ್ಬೋದು, ಕಳೆದ ವಾರ ನೋಡಿರ್ಬೋದು, ಹೆಣ್ಮಕ್ಳು ಯಾರು ಫಿನಾಲೆಗೆ ಬರೋ ಅರ್ಹತೆ ಇಲ್ಲ ಅನ್ನೋ ರೀತಿಯಲ್ಲಿ ರಜತ್ ಅವರು ಪ್ರೆಡಿಕ್ಟ್ ಮಾಡಿರ್ತಾರೆ. ಅಂದರೆ ಡೈರೆಕ್ಟು ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಒಬ್ರು ಅವರು ಇದಕ್ಕೂ go to home, go to home ಅಂತಲೇ ಕೊಟ್ಟಿರ್ತಾರೆ. ಅವ್ರು ಸುದೀಪ್ ಅವ್ರು ಕೇಳ್ತಾರೆ, ಇಲ್ಲ ಸರ್ ನನಗೆ ಯಾರು ಆ ರೀತಿ ಅನಿಸ್ಲಿಲ್ಲ, ಅದಕ್ಕೋಸ್ಕರ ನಾನು ಕೊಡಲಿಲ್ಲ ಅಂತ. ಅದಕ್ಕೋಸ್ಕರ ಇವರಿಬ್ರು ರಜತ್ ಅವ್ರನ್ನ ಹೊರಗಿಡ್ತಾರೆ. ಇವ್ರು ನೋಡೋದ್ರೆ ಗೌತಮಿನ ಹೊರಗಿಡ್ಬೋದಿತ್ತು, ಆದ್ರೆ ಅವ್ರು ಹೊರಗಿಡಲ್ಲ. ಯಾಕಂದ್ರೆ ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಇದೀವಿ ಅನ್ನೋ ತೋರ್ಸೋಕ್ಕೋಸ್ಕರನೇ ಇವ್ರು ಈ ರೀತಿ ಮಾಡ್ತಾರೆ ಅಂತ ಹೇಳ್ಬೋದು ರಜತ್ ಅವರಿಗೆ. ಈ ಟಾಸ್ಕ್ ನೋಡಿರ್ಬೋದು, ಕಾಲಿಗೆಲ್ಲ ಎಣ್ಣೆ ಹಚ್ಕೊಂಡು ಅಲ್ಲಿ ಹಗ್ಗ ಕೊಟ್ಟಿರ್ತಾರೆ. ಹಗ್ಗದ ಸೈಡ್ ಹೋಗಿ ಅಲ್ಲೊಂಥರ ಬಾಕ್ಸ್ ಥರದ್ದು ಕಟ್ಗೆ ಆಕಾರದ ಒಂದಿರುತ್ತೆ. ಆ ಕಟ್ಗೆ ಆಕಾರದಲ್ಲಿ ತಗೊಂಡು ಒಂದೊಂದೇ ತೊಗೊಂಬರ್ಬೇಕು. ಒಂದೊಂದು ತೊಗೊಂಬಂದು ಅಲ್ಲಿ ನೆಟ್ಟಿಟ್ಟಿರ್ತಾರೆ. ಆ ನೆಟ್ಟೊಳಗೆ ಇವ್ರು ಹಾಕ್ಬೇಕು. ಆ ನೆಟ್ಟೊಳಗೆ ಯಾರು ಅತಿ ಹೆಚ್ಚು ಇದು ಕಟ್ಟಿಗೆ ತುಂಡುಗಳು ಹಾಕ್ತಾರೋ ಅವರು ಈ ಟಾಸ್ಕಿನ ಎಲಿಮಿನೇಟ್ ಆಗ್ತಾರೆ. ಹೌದು, ಹೇಗಂದ್ರೆ ಇವ್ರು ಕಟ್ಟಿಗೆ ಹಾಕ್ತಿರ್ತಾರಲ್ಲ, ಕಟ್ಟಿಗೆ ಥರ ಚೌಕ ಥರ ಬಾಕ್ಸ್ನ ನೆಟ್ ಒಳಗೆ ಹಾಕ್ತಿರ್ತಾರಲ್ವ, ಆಗ ಬಜರ್ ಆಗ ಆನ್ ಆಗುತ್ತೆ. ಆ ಬಜರ್ ಆನ್ ಆದಾಗ ಯಾರಲ್ಲಿ ಅತಿ ಹೆಚ್ಚು ಇದು ಇರುತ್ತೆ, ಕಟ್ಟಿಗೆ ತುಂಡುಗಳು ಇರ್ತಾವೋ ಅವ್ರು ಈ ಟಾಸ್ಕಿಂದ ಹೊರಗಡೆ ಉಳಿತಾರೆ. ಹೌದು, ರಜತ್ ಅವರು ಗೌತಮಿನ ಹೊರಗಿಡ್ತಾರೆ. ಹಾಗೆ ನೆಕ್ಸ್ಟ್ ಬಂದು ರಜತ್, ಮೋಕ್ಷಿತ ಹಾಗೂ ಭವ್ಯಗೌಡರು ಆಡ್ತಿರ್ತಾರೆ. ಆಗ ಮೋಕ್ಷಿತ ಭವ್ಯಗೌಡರು ಇಬ್ಬರು ಸೇರ್ಕೊಂಡು ರಜತ್ ಅವರು ಇದನ್ನ ನೆಟ್ನ ಫುಲ್ ತುಂಬಿಸಿ ರಜತ್ ಅವರು ಕೂಡ ಈ ಟಾಸ್ಕಿಂದ ಹೊರಗೆ ಬರ್ತಾರೆ. ಅದಕ್ಕೋಸ್ಕರ ರಜತ್ ಅವರು ಒಳಗಡೆ ಬಂದು ಅಷ್ಟು ಬರೀ ಕಿರುಚಾಡ್ತಾರೆ ಅಂತಲೇ ಹೇಳ್ಬೋದು. ಅವರಿಬ್ರು ಆಡಿದ್ರು, ಅದು ಅವರಿಬ್ರು ಸ್ಟ್ರಾಟಜಿನ ಆಗಿರ್ಬೋದು, ಗ್ರೇ ಏರಿಯನ್ ಆಗಿರ್ಬೋದು. ಇದೇ ಥರ ತ್ರಿವಿಕ್ರಮ್ ಹಾಗೂ ಮಂಜಣ್ಣವ್ರು ಕೂಡ ಇದೇ ರೀತಿ ಮಾಡಿದ್ರು. ಕಳೆದ ವಾರ ಎಕ್ಸಾಂಪಲ್, ದೂರ ಬೇಡ, ಕಳೆದ ವಾರನೇ ತಗೊಂಡಿದ್ರು. ಹಾಗೆ ಇದೇ ರೀತಿ ಇನ್ನೊಂದು ಕಡೆ ಮಾಡಿದ್ರು. ಒಂದು ಟಾಸ್ಕ್ನಲ್ಲಿ ಮಂಜಣ್ಣ ಶಿಶಿರ್ ಅವರು ಇಬ್ಬರು ಸೇರ್ಕೊಂಡು ಇದೇ ರೀತಿ ಪ್ಲ್ಯಾನ್ ಮಾಡಿ ಎರಡು ಎರಡು ಟೀಮ್ನ ಹೊರಗಿಟ್ಟಿದ್ರು ಅಂತಲೇ ಹೇಳ್ಬೋದು. ಇದು ಅವಾಗ ಸರಿ, ಇವಾಗ ಸರಿ ಇಲ್ಲ ಅಂದ್ರೆ ಯಾವ ಲೆಕ್ಕ? ತ್ರಿವಿಕ್ರಮ್ ಮಂಜಣ್ಣ ಅವ್ರು ಲಾಸ್ಟ್ ಟೈಮ್ ಇದೇ ಥರ ಮಾಡಿದ್ರು. ಅವ್ರು ಮಾಡಿದ್ರೆ ಸರಿ, ಮೋಕ್ಷಿತಾಗ ಭವ್ಯಗೌಡವ್ರು ಮಾಡಿದ್ರೆ ತಪ್ಪ ಅಂತಂದ್ರೆ ಇದು ಯಾವ ರೀತಿ ಅಂತ ನೀವು ಹೇಳಬೇಕು. ಅದಲ್ಲದೆ ಇನ್ನು ಎರಡನೇ ಟಾಸ್ಕ್ ಬಂದದ್ದು ನೋಡೋದಾದ್ರೆ, ಎರಡನೇ ಟಾಸ್ಕ್ನಲ್ಲಿ ತ್ರಿವಿಕ್ರಮ್, ಮಂಜಣ್ಣ, ಧನ್ರಾಜ್, ಮೋಕ್ಷಿತ, ಭವ್ಯಗೌಡವ್ರು ಆಡ್ತಾರೆ. ಈ 5 ಜನ ಆಡ್ತಾರೆ. ಎರಡನೇ ಟಾಸ್ಕ್ ಬಂದು ನಾಮಿನೇಷನ್ ಟಾಸ್ಕ್ನ. ಈ ಟಾಸ್ಕ್ ಕಂಪ್ಲೀಟ್ ಜವಾಬ್ದಾರಿ ಹನುಮಂತವ್ರ ಮೇಲೆ ಇರುತ್ತೆ. ಇದೇ ರೀತಿ ಸೇಮ್ ತೆಲುಗು ಬಿಗ್ ಬಾಸ್ನಲ್ಲಿ ಕೂಡ ಇದೇ ರೀತಿಯಾಗಿ ಸೇಮ್ ಪ್ರೊಸೆಸ್ಸೇ ನಡೀತು ಅಂತಲೇ ಹೇಳ್ಬೋದು. ಫಸ್ಟ್ ಟಾಸ್ಕ್ ಕೂಡ ಅವ್ರಿಗೆ ಇದೇ ಕೊಟ್ಟಿದ್ರು. ತೆಲುಗು ಬಿಗ್ ಬಾಸ್ನಲ್ಲಿ ಏನು ಟ್ವಿಸ್ಟ್ ಅಂದರೆ, ಈ ಟಾಸ್ಕ್ನಲ್ಲಿ ಅವ್ರದ್ದು ನೆಟ್ ಒಳಗೆ ಅವರೇ ಹಾಕೊಬೇಕಾಗಿರುತ್ತೆ. ಯಾರು ಅತಿ ಹೆಚ್ಚು ಕಲೆಕ್ಟ್ ಮಾಡಿ ಅವ್ರ ನೆಟ್ ಒಳಗೆ ಆ ಮರದ ತುಂಡು ಇಟ್ಕೊಂಡಿರ್ತಾರೆ ಅವ್ರು ಗೆಲ್ತಾರೆ. ಆದರೆ ಇಲ್ಲಿ ಬಿಗ್ ಬಾಸ್ ಇಲ್ಲಿ ಆ ರೀತಿ ಕೊಟ್ಟಿಲ್ಲ. Kannada ಬಿಗ್ ಬಾಸ್ನಲ್ಲಿ ಬಂದು ಬೇರೆ ಬೇರೆ ನೆಟ್ಟಲ್ಲಿ ಯಾರು ಅತಿ ಹೆಚ್ಚು ಹಾಕ್ತಾರೋ ಅವರು ಹೊರಗಡೆ ಉಳಿತಾರೆ ಅನ್ನೋದ್ರಲ್ಲಿ Kannada ಬಿಗ್ ಬಾಸ್ನಲ್ಲಿ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ. ಅದಲ್ಲದೆ ಈ ಟಾಸ್ಕ್ ಮೇನ್ ಟಾಸ್ಕ್ ಬಂದು ಇವ್ರು 5 ಜನ ಆಡ್ತಾರೆ. ಯಾರಂತಂದ್ರೆ ತ್ರಿವಿಕ್ರಮ್, ಧನ್ರಾಜ್, ಭವ್ಯ, ಮೋಕ್ಷಿತ ಹಾಗೂ ಮಂಜಣ್ಣ ಅವ್ರು ಆಡ್ತಾರೆ. ಇವ್ರದ್ದು ತುಂಬ ಹೈ ವೋಲ್ಟೇಜ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈಗಾಗಲೇ ರಜತ್ ಹಾಗೂ ಗೌತಮಿ ಅವ್ರು ನಾಮಿನೇಟ್ ಆಗಿದ್ದಾರೆ. ಅದಲ್ಲದೆ ಈ ಟಾಸ್ಕ್ನಲ್ಲಿ ಯಾರು ನಾಮಿನೇಟ್ ಆಗ್ತಾರೆ ಅನ್ನೋದಾದರೆ ಧನ್ರಾಜ್ ಹಾಗೂ ಮಂಜಣ್ಣ ಅವ್ರು ಆಗ್ತಾರೆ. ಸೆಕೆಂಡ್ ಟಾಸ್ಕ್ನಲ್ಲಿ ನಿಮಗೆ ಯಾರು ಆಗಬೇಕಿತ್ತು? ಈ ಟಾಸ್ಕ್ ಬಗ್ಗೆ ಮೋಕ್ಷಿತ ಅವ್ರು ಭವ್ಯಗೌಡರು ಮಾಡ್ತಾರೆ ಕರೆಕ್ಟಾ, ತ್ರಿವಿಕ್ರಮ್ ಅವರು ಹೇಳ್ತಾರೆ ಕರೆಕ್ಟಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರ್ದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.